ಕಳೆದ ವರ್ಷ ಗುಡ್ಡ ಕುಸಿದು ದುರಂತ ಘಟಿಸಿದ್ದ ಉತ್ತರ ಕನ್ನಡ ಜಿಲ್ಲೆ ಅಂಕೋಲ ತಾಲೂಕಿನ ಶಿರೂರಿಗೆ ಶುಕ್ರವಾರ ಭೇಟಿ ನೀಡಿದ ಪತ್ರಕರ್ತರ ಚಾರಣ ಬಳಗದ ಮಂಗಳೂರು ಇದರ ಸದಸ್ಯರು ಉಳವರೆ ಸರ್ಕಾರಿ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಪುಸ್ತಕ ಹಾಗೂ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಿದರು. ಇವರಿಗೆ Kallur education trust UR foundation ಸಾಥನ ನೀಡಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿದ್ದ ಕಲ್ಲೂರು ಎಜುಕೇಷನ್ ಟ್ರಸ್ಟ್ನ ವಿಠಲ್ ನಾಯಕ್ ಮಾತನಾಡಿ, ಕಳೆದ ವರ್ಷ ಶಿರೂರಿನಲ್ಲಿ ಗುಡ್ಡ ಕುಸಿತದ ಸಂದರ್ಭ ಇಲ್ಲಿಗೆ ಆಗಮಿಸಿದ್ದ ಪತ್ರಕರ್ತರು ತಮ್ಮ ಕರ್ತವ್ಯದ ಜೊತೆಗೆ ಮನೆ ಮಠ ಕಳೆದುಕೊಂಡಿದ್ದ ಸಂತ್ರಸ್ತರಿಗೆ ಆಹಾರ ಪದಾರ್ಥ ಹಾಗೂ ಅಗತ್ಯ ಸಾಮಗ್ರಿಗಳನ್ನು ವಿತರಿಸಿದ್ರು. ಇಲ್ಲಿನ ಶಾಲಾ ಮಕ್ಕಳಿಗೂ ಪುಸ್ತಕ, ಅಗತ್ಯ ಸಾಮಗ್ರಿಗಳನ್ನು ವಿತರಿಸಿ ಮಾದರಿಯಾಗಿದ್ರು. ಈ ಬಾರಿ ಮಕ್ಕಳಿಗೆ ಮತ್ತೆ ನೆರವಾಗಿದ್ದಾರೆ. ಇಲ್ಲಿನ ಮಕ್ಕಳ ಹೆತ್ತವರು ತೀರಾ ಬಡವರಾಗಿದ್ದು ಅವರಿಗೆ ಪತ್ರಕರ್ತರು ಸ್ಪಂದಿಸಿರೋದು ಅತೀವ ಸಂತಸವನ್ನ ತಂದಿದೆ. ಈ ತಂಡದಿಂದ ಇನ್ನಷ್ಟು ಸಮಾಜಮುಖಿ ಕಾರ್ಯ ನಡೆಯಲಿ ಎಂದರು.
ನನಗೆ ನಮ್ಮದು ಮಾಧ್ಯಮ ಮಿತ್ರರ ಬಗ್ಗೆ ಭಾಳ ಖುಷಿ ಆಯ್ತು. ನನಗೆ ಮಂಗಳೂರಿಂದ ಇಲ್ಲಿ ಬಂದು ಇಲ್ಲಿ ನಮ್ಮದು ಉಳುವರೆ ಸ್ಕೂಲ್ನಲ್ಲಿ ಬಂದ್ಕೊಂಡು ಬಡ ಮಕ್ಕಳಿಗೆ, ಪಾಪ ಅವರಿಗೆ ಕಷ್ಟದಲ್ಲಿದ್ದ ಮಕ್ಕಳಿಗೆಲ್ಲ ಪಟ್ಟಿ ಪುಸ್ತಕ ಎಲ್ಲ ಇದು ಮಾಡಿದರು. ಹೋದ ವರ್ಷ ಅವರಿಗೆಲ್ಲ ಬಟ್ಟೆ, ಸಾಲು, ಅದು ಒಳ್ಳೊಳ್ಳೆ ವಸ್ತು ಎಲ್ಲ ಕೊಟ್ಟು ಇದು ಮಾಡಿ ಹೋಗಿದ್ರು. ಈಗ ಬುಕ್ಸು, ಪೆನ್ನು, ಪಟ್ಟಿ, ಪೆನ್ಸಿಲು ಮತ್ತು ನಿಮ್ಮದು ರಬ್ಬರ್ಸು ಏನೇನು ಬೇಕು ಮಕ್ಕಳಿಗೆ ಎಲ್ಲ ಐಟಮ್ನೂ ಅವರು ಇವತ್ತು ಕೊಟ್ಟಿದ್ದಾರೆ. ನಾನು ನನ್ನ ಹತ್ರನೇ ಅವರು ಕೊಡಿಸೋಕೆ ಹೇಳಿದ್ರು, ಕೊಡಿ ಬರ್ರಿ ವಿಠಲ್ ನಾಯ್ಕರು ಬರ್ರಿ ಕೊಡಿ ಅಂತೇಳಿ. ನನಗೆ ಭಾಳ ತುಂಬ ಅವ್ರ ಬಗ್ಗೆ ಒಂದು ಭಾಳ ಹೆಮ್ಮೆ ಆಯಿತು. ಅಲ್ಲಿಂದ ಮಂಗಳೂರಿಂದ ಇಲ್ಲಿಗೆ ಬಂದು ಆ ಮಕ್ಕಳು ಬಡ ಮಕ್ಕಳಿಗೆ ದಾನ ಮಾಡ್ತಾ ಇದ್ದಾರೆ ಅಂದರೆ ಭಾಳ ಸಂತೋಷ. ಅವರ ಈ ಸೇವೆ, ಈ ಬಡ ಮಕ್ಕಳಿಗೆ ಕೊಡುವಂಥ ಸೇವೆ ನಡೀತಾ ಇರಲಿ ಈ ಮಾಧ್ಯಮದ ಎಲ್ಲ ನಮ್ಮ ಮಿತ್ರರದ್ದು ಅಂಥೇಳಿ ದೇವರ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಆ ದೇವ್ರ ಹತ್ರ ಬಹಳ ಖುಷಿಯಾಗ್ಬಿಡ್ತು. ಇಲ್ಲಿ ಮೊದಲೇ ನಮ್ಮದು ಇದರಲ್ಲಿ ಎಷ್ಟೋ ಒಂದು ನೆರೆಹಾವಳಿ ಬಂದ್ಕೊಂಡು ಹೋದ ವರ್ಷ ಗುಡ್ಡ ಕುಸಿತದಿಂದ ಎಷ್ಟೋ ಜನ ಇದಾಗಿದ್ರು, ಅಲ್ಲಿ ಮೃತಪಟ್ಟಿದ್ದರು. ಅವರಿಗೆಲ್ಲ ಅವ್ರ ಮನೆಗೆಲ್ಲ ಹೋಗಿ ಎಲ್ಲ ಊರವರಿಗೆ ಈ ನೆರೆಹಾವಳಿ ಬಂದ ಎಲ್ಲರಿಗೂ ಹೆಲ್ಪ್ ಮಾಡಿ ಇದು ಕೊಟ್ಟಿದ್ದರು.
ಬಕೆಟ್ಸು, ಬಟ್ಟೆ ಇದೆಲ್ಲ ನಮ್ಮ ಹತ್ರನೇ ಬಂದೆ. ಫುಡ್ಡು, ಅಕ್ಕಿ ಎಲ್ಲ, ಧಾನ್ಯ ಎಲ್ಲ ಕೊಡಿಸಿದ್ರು ಹೋದ ವರ್ಷ. ಇದೇ ಥರ ಇವರಿಗೆ ದೇವರು ಒಳ್ಳೇದು ಮಾಡಲಿ.
ಪತ್ರಕರ್ತ ಶಶಿ ಬೆಳ್ಳಾಯಾರು ಮಾತನಾಡಿ, ಕಳೆದ ವರ್ಷ ಗುಡ್ಡ ದುರಂತದ ಸಂದರ್ಭ ಉಳವರೆ ಗ್ರಾಮಸ್ಥರು ಹಾಗೂ ಇಲ್ಲಿನ ಮಕ್ಕಳ ಪರಿಸ್ಥಿತಿ ಗಮನಿಸಿ ನಮ್ಮಿಂದಾದ ನೆರವನ್ನ ನೀಡಿದ್ದೆವು. ಅವತ್ತು ನುಡಿದಂತೆ ಈ ಬಾರಿ ಮಕ್ಕಳ ಯೋಗಕ್ಷೇಮ ವಿಚಾರಿಸಲು ಬಂದು ನಮ್ಮಿಂದ ಆಗುವಷ್ಟು ನೆರವು ನೀಡಿದ್ದೇವೆ. ಸರ್ಕಾರಿ ಶಾಲೆಯಲ್ಲಿ ಕಲಿಯುವಂತಹ ಮಕ್ಕಳು ಶೈಕ್ಷಣಿಕವಾಗಿ ಬೆಳೆದು ಸಮಾಜದಲ್ಲಿ ಒಳ್ಳೆಯ ಹೆಸರನ್ನ ಮಾಡಬೇಕು ಎನ್ನುವುದು ನಮ್ಮ ಮುಖ್ಯ ಉದ್ದೇಶ ಎಂದರು.
ನಾವಿವತ್ತು ಉತ್ತರ ಕನ್ನಡ ಜಿಲ್ಲೆಯ ಉಳವರೆಯ ಸರ್ಕಾರಿ ಪ್ರಾಥಮಿಕ ಶಾಲೆ ಏನಿದೆ ಅಲ್ಲಿದ್ದೀವಿ. ಕಳೆದ ವರ್ಷ ಇಲ್ಲಿನ 1.5 ಕಿಲೋಮೀಟರ್ ದೂರದಲ್ಲಿ ಶಿರೂರು ಗುಡ್ಡ ಕುಸಿತ ಏನು ಸಂಭವಿಸಿತ್ತು, ಆ ಸಂದರ್ಭದಲ್ಲಿ ಇಲ್ಲಿಗೆ ಬಂದು ಇಲ್ಲಿನ ಜನರಿಗೆ ಹೆಗಲು ಕೊಡುವಂಥ ಏನು ಕೆಲಸನ ನಾವು ಮಾಡಿದ್ವು. ಆನಂತರ ಇಲ್ಲಿನ ಶಾಲೆಯ ಮಕ್ಕಳಿಗೆ ಅವಶ್ಯಕತೆ ಏನಿದೆ ಅದನ್ನು ಒದಗಿಸುವಂಥ ಕೆಲಸವನ್ನು ನಾವು ಸಣ್ಣ ಪುಟ್ಟ ಪ್ರಯತ್ನನ ನಾವು ಮಂಗಳೂರು ಪತ್ರಕರ್ತರ ಚಾರಣ ಬಳಗ ಹಾಗೆ you are foundation ಮತ್ತು ಕಲ್ಲೂರು ಎಜುಕೇಷನ್ ಟ್ರಸ್ಟ್ ಇದರ ಮೂರು ಜನ ನಾವೆಲ್ಲ ಒಟ್ಟು ಸೇರಿಕೊಂಡು ಇಲ್ಲಿ ಮಾಡಿದ್ವಿ. ಈ ಬಾರಿ ಮತ್ತೆ ಇಲ್ಲಿಗೆ ಬರ್ತೀವಿ, ಮಕ್ಕಳ ಜೊತೆ ನಾವು ನಿಲ್ತೀವಿ, ಅವರ ಶಿಕ್ಷಣಕ್ಕೆ ಬೇಕಾದಂಥ ಸಹಾಯವನ್ನು ನಾವು ಮಾಡ್ತೀವಿ ಅಂತ ಕಳೆದ ಸಾರಿ ಹೇಳಿದಾಗೆ ಈ ಸಾರಿ ನಾವು ಮತ್ತೆ ಇಲ್ಲಿಗೆ ಬಂದಿದ್ವಿ. ಇಲ್ಲಿನ ಸಂಧ್ಯಾ ಟೀಚರ್ ಆಗಿರ್ಬೋದು, ಇಲ್ಲಿನ ಶಿಕ್ಷಣ ಸಂಸ್ಥೆಯ ಎಲ್ಲ ನಮ್ಮ ಜೊತೆ ಒಳ್ಳೆ ರೀತಿಯಲ್ಲಿ ಕೈ ಜೋಡಿಸಿದ್ದಾರೆ. ನಾವು ಇವತ್ತು ಮಕ್ಕಳಿಗೆ ಅವರ ಅವಶ್ಯಕತೆ ಏನಿದೆ, ಅವರ ಅಂದರೆ ಶೈಕ್ಷಣಿಕ ಬದುಕು, ಯಾಕಂದರೆ ಈ ಸರ್ಕಾರಿ ಶಾಲೆ ಏನಿದೆ ಆ ಸರ್ಕಾರಿ ಶಾಲೆಯ ಮಕ್ಕಳು ಎಲ್ಲ ಅಂದರೆ ಆರ್ಥಿಕ ಸ್ಥಿತಿ ಅವರ ಚೆನ್ನಾಗಿರಲ್ಲ ಮನೆಯಲ್ಲಿ, ಅವರಿಗೆ ಬುಕ್ಸು, ಬ್ಯಾಗ್ ಆಗಿರ್ಬೋದು, ಅವರಿಗೆ ದೈನಂದಿನ ಏನಿರುತ್ತೆ ಈ ಶೈಕ್ಷಣಿಕವಾಗಿ ಅವರಿಗೆ ಅದನ್ನು ಒದಗಿಸುವಂಥ ನಾವು ಪುಟ್ಟ ಒಂದು ಪ್ರಯತ್ನನ ನಾವು ಮಾಡಿದ್ದೀವಿ.
ಶಿಕ್ಷಕಿ ಸಂಧ್ಯಾ ವಿ ನಾಯ್ಕ್ ಮಾತನಾಡಿ, ನಮ್ಮ ಶಾಲೆಯ ಮಕ್ಕಳು ಯಾರನ್ನ ಮರೆತರೂ ಮಂಗಳೂರಿನ ಈ ಪತ್ರಕರ್ತರ ತಂಡವನ್ನ ಸದಾ ಸ್ಮರಿಸ್ತಾರೆ. ಕಳೆದ ವರ್ಷ ದುರಂತದಿಂದಾಗಿ ದುಃಖದಲ್ಲಿದ್ದ ಸಂದರ್ಭ ಅವರು ನೀಡಿದ ಧೈರ್ಯ, ಭರವಸೆ ಮಕ್ಕಳಿಗೆ ಹೊಸ ಹುರುಪನ್ನ ತುಂಬಿತ್ತು. ಈ ಬಾರಿ ನಮ್ಮ ಶಾಲೆಯನ್ನ ನೆನಪಿಸಿ ಮತ್ತೆ ಬಂದು ಮಕ್ಕಳಿಗೆ ಶೈಕ್ಷಣಿಕ ನೆರವನ್ನ ನೀಡಿದ್ದಾರೆ. ಅವರಿಗೆ ನಾವು ಸದಾ ಆಭಾರಿಯಾಗಿರ್ತೇವೆ ಎಂದು ನುಡಿದರು.
ಕಳೆದ ವರ್ಷ ಇಲ್ಲಿ ಆ ಕಡೆ ಶಿರೂರಿನಲ್ಲಿ ದುರಂತ ಒಂದು ಸಂಭವಿಸಿತು. ಮೊದಲೇ ಇಲ್ಲಿಯ ಜನ ಎಲ್ಲರೂ ಆವತ್ತಿಂದ ಅವತ್ತೇ ದುಡ್ಕೊಂಡು ತಿನ್ನೋ ಜನ, ಅವರಿಗೆ ಬೇರೆಯವ್ರ ಹತ್ರ ಕೈ ಚಾಚಿ ಅಭ್ಯಾಸ ಇಲ್ಲ, ಮತ್ತೆ ನಾಳೆಗಂತ ಕೂಡಿಡುವ ಅಭ್ಯಾಸ ಕೂಡ ಇಲ್ಲ. ಅಂತ ಸಂದರ್ಭದಲ್ಲಿ ಅವರ ಬದುಕು ಮುರಾಬಟ್ಟೆ ಆಯಿತು, ನೆಲಸಮ ಆಯಿತು ಮನೆಗಳೆಲ್ಲ. ಆಗ ಒಂದೇ ಸಲ ಬೀದಿಗೆ ಬಿದ್ದಂಥವರಿಗೆ ನಮ್ಮ ಹತ್ರ ನೇರವಾಗಿ ಬಹಳಷ್ಟು ಸಹಾಯ ಮಾಡ್ಲಿಕ್ಕೆ ಆಗದೆ ಇದ್ದಿರ್ಬೋದು, ಆದ್ರೆ ನೂರಾರು ಮಂದಿ ಸಹಾಯ ಹಸ್ತವನ್ನ ನೀಡಿದ್ರು, ನೆರವಿಗೆ ಧಾವಿಸಿದ್ರು. ಆದ್ರೆ ನಾನು ಹೆಚ್ಚು ನೆನಪಲ್ಲಿಡುವಂಥದ್ದು ನಿಮ್ಮ ಪತ್ರಕರ್ತರ ಬಳಗ ಮಂಗಳೂರು. ಯಾಕಂತಂದ್ರೆ ಅವರು ಬರೀ ಬಂದಿದ್ದಷ್ಟೇ ಅಲ್ಲ, ಮತ್ತೆ ಒಂದ್ಸಲ ಬಂದು ಮುಖ ತೋರಿಸಿ ಹಾಗೆ ಹೋಗಿದ್ದಷ್ಟೇ ಅಲ್ಲ, ಅವರು ನೆನಪಿಡುವಂತ ಅನೇಕ ಕಾರ್ಯಗಳನ್ನ ಮಾಡಿದ್ರು. ನಮ್ಮ ಸಣ್ಣಿಗೌಡ ಅವರ ಶವ ಎಷ್ಟೋ ದಿನ ಆದ್ರೂ ಸಿಗ್ಲಿಲ್ಲಾಗಿತ್ತು. ಸಿಕ್ಕಾಗ ಅವರ ಸ್ಥಿತಿ ಅವರನ್ನ ಗುರುತು ಹಿಡಿಯಲಾರದಷ್ಟು ಮತ್ತು ಕೊಳೆತು ವಾಸನೆ ಬರುವಷ್ಟು ಸ್ಥಿತಿಯಲ್ಲಿದ್ದಾಗ ಊರಿನವರು ಕೂಡ, ಸಂಬಂಧಿಕರು ಕೂಡ ಅದನ್ನ ಹೆಗಲು ನೀಡ್ಲಿಕ್ಕೆ ಸಂದರ್ಭದಲ್ಲಿ ಈ ಪತ್ರಕರ್ತರ ಬಳಗ ತಾವು ಬಂದಿದ್ದೇನಕ್ಕೆ ಅನ್ನೋದನ್ನ ಮರೆತು ತಮ್ಮ ಒಂದು ಪರಿಕರಗಳನ್ನೆಲ್ಲ ಬದಿಗಿಟ್ಟು ಆ ಶವಕ್ಕೆ ಹೆಗಲು ನೀಡಿದ್ರು. ಅದು ನಮ್ಮ ಊರಿನವರಿಗೆ ಒಂದು ನೆನಪಿಡುವತಕ್ಕಂಥ ಸ್ತುತ್ಯಾರ್ಹವಾದಂಥ ಕಾರ್ಯ. ಅಷ್ಟಲ್ದೇನೆ ಅವರು ಮತ್ತೆ ನಮ್ಮ ಶಾಲೆಗೆ ಬಂದು ಅನೇಕ ಮಕ್ಕಳಿಗೆ ಸಹಾಯವಾಗುವಂಥ ಅನೇಕ ಕಲಿಕೋಪಕರಣಗಳನ್ನು ನೀಡೋದ್ರ ಜೊತೆ ಜೊತೆಗೆ ಆ ಮಕ್ಕಳಿಗೆ ಏನು ಘಾಸಿಯಾಗಿರ್ಬೋದು ಮನಸ್ಸಿಗೆ, ಅದನ್ನು ನಿವಾರಿಸಲಿಕ್ಕೆ ಹಾಡಿ ಕುಣಿತು ಮಕ್ಕಳಿಗೂ ಹಾಡಿಸಿ ಅದನ್ನು ಮರೀಲಿಕ್ಕೆ ಮತ್ತು ಅವರು ಸುಸ್ಥಿತಿ ಮನಸ್ಥಿತಿಯನ್ನು ಅವರು ಸರಿ ಮಾಡ್ಕೊಳ್ಳಿಕ್ಕೆ ಸಹಾಯವನ್ನು ಮಾಡಿದರು. ಅವತ್ತು ಒಂದು ಹೊತ್ತು ಇದ್ದಿದ್ದು ಅವರಿಗೆ ಬಹುತೇಕ ಮಕ್ಕಳು ಕೂಡ ಈಗಲೂ ನೆನೆಸ್ತಾರೆ. ಯಾರನ್ನ ನೆನ್ಪಿಟ್ಟಿದಾರೋ ಇಲ್ಲೋ, ಮಕ್ಕಳು ನಿಮ್ಮನ್ನ ನೆನ್ಪಿಟ್ಟಿದ್ದಾರೆ. ಯಾಕಂತಂದ್ರೆ ಆ ರೀತಿ ನೀವು ಆವತ್ತು ನಮ್ಮ ಜೊತೆ ಇದ್ರಿ ಮತ್ತು ಅವರ ಎಲ್ಲ ಏನು ಮಾನಸಿಕ ಒತ್ತಡವನ್ನು ನಿವಾರಿಸಿದ್ರಿ. ಜೊತೆಗೆ ಒಂದು ವರ್ಷ ಆದ್ಮೇಲೂ ಕೂಡ ನೀವು ಮತ್ತೆ ಮರಳಿ ಇಲ್ಲಿ ಬಂದಿದ್ದೀರಿ. ಅದೊಂದು ನಿಮ್ಮ ಒಂದು ಸಹೃದಯತೆಗೆ ಸಾಕ್ಷಿ. ಸರ್, ನಮ್ಮ ಊರು, ನಮ್ಮ ಶಾಲೆ ಯಾವತ್ತೂ ನಿಮ್ಮನ್ನ ಮರೆಯಲಾರದು.
ಪತ್ರಕರ್ತ ಆರಿಫ್ ಯುಆರ್ ಕಲ್ಕಟ್ಟ ಸ್ವಾಗತಿಸಿದರು. ಕಲ್ಲೂರು ಎಜುಕೇಷನ್ ಟ್ರಸ್ಟ್ನ ಟ್ರಸ್ಟಿ ಶ್ರೇಯಸ್ ನಾಯ್ಕ್, ಪತ್ರಕರ್ತರಾದ ಮೋಹನ್ ಕುತ್ತಾರ್, ಶಿವು ಕಿದೂರು, ಎಚ್ಟಿ ಶಿವಕುಮಾರ್, ಗಿರೀಶ್ ಮಳಾಲಿ, ಉಳವರೆ ಸರ್ಕಾರಿ ಪ್ರಾಥಮಿಕ ಶಾಲಾ ಪ್ರಾಂಶುಪಾಲೆ ಮಾಧವಿಗೌಡ, ಶಿಕ್ಷಕ ಪ್ರಸನ್ನಗೌಡ ಉಪಸ್ಥಿತರಿದ್ದರು. ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ 3 ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ 5 ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು 5 ನಿಮಿಷ, ಫಾದರ್ ಮುಲ್ಲರ್ ಹೋಮಿಯೋಪತಿ ಮೆಡಿಕಲ್ ಕಾಲೇಜು 5 ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ 5 ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊಣಾಜೆಯಿಂದ 15 ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ 20 ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ 10 ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ 15 ನಿಮಿಷ, ಮಂಗಳೂರು ನಗರ ಕೇವಲ 15 ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೇ ಇರಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.